ಭಾರತೀಯ ನ್ಯಾಯ ವ್ಯವಸ್ಥೆ ಸಮಾನತೆ ಮತ್ತು ಮಾನವ ಹಕ್ಕುಗಳ ರಕ್ಷಣೆಯ ಮೂಲ ತತ್ವಗಳ ಮೇಲೆ ನಿಂತಿದೆ. 100 ಅಪರಾಧಿಗಳು ಶಿಕ್ಷೆಯಿಂದ ವಂಚಿತರಾದರೂ ಒಬ್ಬ ನಿರಪರಾಧಿಗೆ ಮಾತ್ರ ಶಿಕ್ಷೆಯಾಗಬಾರದೆನ್ನುವ ತಾತ್ವಿಕ ನಿಲುವು ನ್ಯಾಯಿಕ ವ್ಯವಸ್ಥೆಯ ಮುಂದಿದೆ. ಆದರೆ ಜೈಲುಗೋಡೆಗಳ ಸರಹದ್ದಿನಲ್ಲಿ ತಾಯಿಯೊಂದಿಗೆ ಬಂಧಿತರಾಗಿರುವ ನಿರಪರಾಧಿ ಕಂದಮ್ಮಗಳ ಕೂಗು ಮಾತ್ರ ಈ ವ್ಯವಸ್ಥೆಯ ನೈಜತೆಯನ್ನ ಪ್ರಶ್ನಿಸುತ್ತಿದೆ. ತಾಯಿ ಎಸಗಿದ ಅಪರಾಧದ ಭಾಗವಾಗಿ ಮಕ್ಕಳು ತಮ್ಮ ಬಾಲ್ಯವನ್ನು ಕಳೆದುಕೊಳ್ಳುತ್ತಿದ್ದಾರೆ. ಸಮಾಜದಿಂದ ನಿರ್ಲಕ್ಷ್ಯ ಮತ್ತು ತಿರಸ್ಕಾರಕ್ಕೊಳಗಾಗಿದ್ದಾರೆ. ಸ್ವಚ್ಛಂದ ಪರಿಸರದಲ್ಲಿ ಹೆಜ್ಜೆ ಇಡಬೇಕಾದ ಮುಗ್ಧ ತಿಳಿ ಮನಸ್ಸುಗಳು ಬಿಗು ಬಂದೋಬಸ್ತಿನ ಅಜ್ಞಾತ ವಾತಾವರಣದಲ್ಲಿ ಸಂಕಷ್ಟ ಎದುರಿಸಬೇಕಾದ ಭೀಕರ ಪರಿಸ್ಥಿತಿ ಎದುರಾಗಿದೆ. ಅದೆಷ್ಟೋ ಕರುಳಬಳ್ಳಿಗಳ ಬಾಲ್ಯ ಅಪರಾಧಿ ಜಗತ್ತಿನ ಭಯಾನಕ ವಾತಾವರಣದಲ್ಲಿ ನಲುಗಿ ಹೋಗುತ್ತಿರುವ ದೃಶ್ಯಗಳು ತಾಯಿತನವನ್ನು ಸಹಜವಾಗಿ ಕಾಡುತ್ತಿದ್ದರೂ ತನ್ನ ಅಪರಾಧಗಳಿಗೆ ತಕ್ಕ ಶಿಕ್ಷೆಯನ್ನು ತಾಯಿ ಅನುಭವಿಸಲೇಬೇಕಾಗಿದೆ. ಮಗು ನಿರಪರಾಧಿಯಾದರೂ ತಾಯಿಯ ಆಶ್ರಯವನ್ನು ಅವಲಂಬಿಸಲೇಬೇಕಾಗಿದೆ. ತಾಯಿ ತಪ್ಪಿತಸ್ಥಳಾದರೆ ಆಕೆಯ ಮಗು ಅಪರಾಧಿಯಲ್ಲವೆನ್ನುವ ಸತ್ಯ ನಮ್ಮೆಲ್ಲರಿಗೂ ಅರಿವಾಗಿದ್ದರೂ ನ್ಯಾಯ ಪ್ರಕ್ರಿಯೆಯ ಹಾದಿಯಲ್ಲಿ ತಾಯಿತನ ಮತ್ತು ಮಕ್ಕಳ ಹಕ್ಕುಗಳು ಬರಡಾಗಿವೆ. ಅವರ ಅಸ್ಮಿತೆ, ಘನತೆ ಮತ್ತು ಅಸ್ತಿತ್ವ ಅಸ್ಪಷ್ಟವಾಗಿ ಕಂಡುಕೊಂಡಿವೆ. ಈ ವಾಸ್ತವತೆಗಳು ಮಾನವೀಯತೆಗೂ ಹಾಗೂ ಮಾನವ ಹಕ್ಕುಗಳ ಮೌಲ್ಯಕ್ಕೂ ಸವಾಲಾಗಿ ಪರಿಣಮಿಸಿದೆ. ಭಾರತದಲ್ಲಿ ಮಹಿಳೆಯರ ಬಂಧನ ಮತ್ತು ಕಾರಾಗೃಹ ಜೀವನವು ಕೇವಲ ಆ ಮಹಿಳೆಯ ವೈಯಕ್ತಿಕ ಬದುಕಿನ ವಿಷಯವಲ್ಲ. ಅದು ಅವಳ ಕುಟುಂಬ, ಸಮಾಜ, ವಿಶೇಷವಾಗಿ ಅವಳ ಮಕ್ಕಳ ಜೀವನದ ಮೇಲೆ ಆಳವಾದ ಪ್ರಭಾವ ಬೀರುತ್ತದೆ. ತಾಯಿ ಎನ್ನುವುದು ಕೇವಲ ಸಂಬಂಧಕ್ಕೆ ಸೀಮಿತವಾಗದೆ ಅದು ಮಗುವಿನ ಪ್ರಥಮ ಶಾಲೆ, ಪ್ರಥಮ ಭದ್ರತೆ ಮತ್ತು ಪ್ರಥಮ ಪ್ರೀತಿಯಾಗಿ ಮಗುವಿನ ಬೆಳವಣಿಗೆಗೆ ಮೂಲಭೂತ ಆದ್ಯತೆ ಎನಿಸಿದೆ. ಆದುದರಿಂದ ತಾಯಿ ಬಂಧಿತಳಾದಾಗ ಅದರ ಪರಿಣಾಮಗಳು ಮಗುವಿನ ಮಾನಸಿಕ, ಶಾರೀರಿಕ ಮತ್ತು ಸಾಮಾಜಿಕ ಬೆಳವಣಿಗೆಯ ಮೇಲೆ ಭಾರೀ ಪರಿಣಾಮ ಬೀರುತ್ತವೆ. ಭಾರತೀಯ ಜೈಲ್ ಮ್ಯಾನ್ಯುವಲ್ ಅಥವಾ ಮಾಡೆಲ್ ಪ್ರಿಸನ್ ಮ್ಯಾನ್ಯುವಲ್ 2014ರ ಪ್ರಕಾರ ಗರ್ಭಿಣಿ ಮಹಿಳೆಯರು ಅಥವಾ 6 ವರ್ಷದೊಳಗಿನ ಮಗುವಿನ ತಾಯಿಯಾದ ಮಹಿಳಾ ಕೈದಿಗಳಿಗೆ ಮಕ್ಕಳನ್ನು ಜೈಲಿನೊಳಗೆ ಇರಿಸಿಕೊಳ್ಳುವ ಅವಕಾಶ ನೀಡಲಾಗುತ್ತದೆ. ಹಾಗಾಗಿ ಭಾರತೀಯ ಕಾರಾಗೃಹ ವ್ಯವಸ್ಥೆಯ ನಿಯಮಾನುಸಾರ ತಾಯಿ ಅಪರಾಧಿ ಎಂದು ತೀರ್ಪಾದ ಕ್ಷಣದಲ್ಲಿ ಆಕೆಯ ನಿರಪರಾಧಿ 6 ವರ್ಷದೊಳಗಿನ ಮಗು ಸಹ ಜೈಲಿನ ಖೈದಿಯಾಗುತ್ತದೆ ಎನ್ನುವುದು ಖಚಿತ ಸತ್ಯ. ಸಾಮಾನ್ಯವಾಗಿ 6 ವರ್ಷಗಳವರೆಗೆ ಆ ಮಗು ತಾಯಿಯ ಪರಿಸರದಲ್ಲಿಯೇ ಬೆಳವಣಿಗೆ ಹೊಂದುತ್ತದೆ. ಸಂವಿಧಾನದ ವಿಧಿ 21A ರನ್ವಯ ಕಡ್ಡಾಯ ಮತ್ತು ಉಚಿತ ಶಿಕ್ಷಣ ಹಕ್ಕಿನ ವ್ಯಾಪ್ತಿಯೊಳಗೆ 6 ವರ್ಷ ಪೂರ್ಣಗೊಳಿಸಿದ ಮಗುವನ್ನು ರಾಜ್ಯದ ಜವಾಬ್ದಾರಿಯಲ್ಲಿ ಅನಾಥಾಶ್ರಮ, ಸಂಬಂಧಿಕರ ಬಳಿಗೆ ಅಥವಾ ಸ್ಥಳೀಯ ಮಕ್ಕಳ ಕಲ್ಯಾಣ ಸಮಿತಿಗೆ ಕಳುಹಿಸಲಾಗುತ್ತದೆ. ಇಂತಹ ಪರಿಸ್ಥಿತಿಯಲ್ಲಿ ಮಗು ತಾಯಿ ಪ್ರೀತಿಯಿಂದ, ಕೌಟುಂಬಿಕ ಪೋಷಣೆಯಿಂದ ಮತ್ತು ಸಾಮಾಜಿಕ ಸಂಬಂಧಗಳಿಂದ ವಂಚಿತವಾಗುತ್ತದೆ. ಸಾಮಾಜಿಕ ಅಡೆತಡೆಗಳು ಮತ್ತು ನಿರ್ಲಕ್ಷ್ಯ ಧೋರಣೆ ಮಕ್ಕಳ ಬೆಳವಣಿಗೆ ಮತ್ತು ವಿಶೇಷವಾಗಿ ಅವರ ಘನತೆಯ ಬದುಕಿಗೆ ಅಡ್ಡಿಯಾಗುತ್ತದೆ.
ಸಮಾಜದ ಕಣ್ಣುಗಳಲ್ಲಿ ಕೈದಿಯ ಮಗುವೆಂಬ ತಾಸಾರ ಮನೋಭಾವ ಮೂಡುತ್ತದೆ. ಸಮಾಜ ಮತ್ತು ಕಾನೂನಿನ ಮಧ್ಯೆ ಸಿಲುಕಿರುವ ಈ ಮುಗ್ಧ ಜೀವಗಳು ಮಾನವೀಯ ಸ್ಪರ್ಶಕ್ಕಾಗಿ ದಿನನಿತ್ಯ ಹಾತೊರೆಯುತ್ತಿರುವ ಅಗೋಚರ ವಾಸ್ತವಗಳು ಸಮಾಜದ ತಿಳುವಳಿಕೆಯ ಪರಿಸರದಿಂದ ಇನ್ನೂ ಹೊರಗುಳಿದಿರುವುದು ಆಘಾತಕಾರಿ ಬೆಳವಣಿಗೆಯೇ. ಈ ಮಕ್ಕಳ ರಕ್ಷಣೆಗಿರುವ ಅತ್ಯಗತ್ಯ ಅನಿವಾರ್ಯತೆಯೆಂದರೆ ಎಲ್ಲರ ಪಾಲುದಾರಿಕೆಯ ಮಾನವ ಹಕ್ಕು ಚಿಂತನೆ, ತಾಯಿಯ ಕಾರಾಗೃಹ ಶಿಕ್ಷೆಗೂ ಮೀರಿದ ಮಕ್ಕಳ ಹಕ್ಕುಗಳನ್ನು ಮಾನವ ಹಕ್ಕುಗಳ ದೃಷ್ಟಿಕೋನದಲ್ಲಿ ಪುನರ್ಚಿಂತನೆಗೊಳಪಡಿಸುವ ಮತ್ತು ತಕ್ಷಣವೇ ಸಾಮುದಾಯಿಕವಾಗಿ ಪ್ರತಿಕ್ರಿಯಿಸುವ ಜವಾಬ್ದಾರಿ. ಇವೆಲ್ಲವೂ ನಮ್ಮೆಲ್ಲರ ನೈತಿಕ ಹೊಣೆಗಾರಿಕೆಯಾಗಿದೆ. ಸಾಮಾನ್ಯವಾಗಿ ನ್ಯಾಯ ವ್ಯವಸ್ಥೆಯ ಬಗೆಗಿನ ಚರ್ಚೆಗಳು ಆರೋಪಿ, ಸಂತ್ರಸ್ತರು, ಸಾಕ್ಷ್ಯಾಧಾರಗಳು ಮತ್ತು ದಂಡನೆಯ ಪ್ರಪಂಚಕ್ಕೆ ಸೀಮಿತವಾಗಿದೆ. ಆದರೆ ನ್ಯಾಯ ನಿರ್ಣಯ ಪ್ರಕ್ರಿಯೆಗಳು ಮಾನವೀಯತೆ ಮೌಲ್ಯಗಳನ್ನು ಸಾರುವ ಜೊತೆಯೇ ವ್ಯಕ್ತಿಯ ವ್ಯಕ್ತಿತ್ವದ ಪುನರ್ರೂಪಿಸುವಿಕೆಗೆ ಮಾರ್ಗಸೂಚಿಯಾಗಿದೆ. ಸರಿತಪ್ಪುಗಳ ಪರಾಮರ್ಶೆಯೊಂದಿಗೆ ಅಪರಾಧಿ ಜಗತ್ತಿಗೆ ಪ್ರಾಯಶ್ಚಿತ್ತದ ಮಾರ್ಗವನ್ನು ಹುಡುಕಲು ಅನುಮತಿಸುವ ದಾರಿಯೂ ಹೌದು. ಆದರೆ ಕಾರಾಗೃಹ ಶಿಕ್ಷೆಗೆ ಗುರಿಯಾದ ತಾಯಂದಿರ ಜೊತೆ ಬದುಕುತ್ತಿರುವ ಮಕ್ಕಳು ನಿರಪರಾಧಿಗಳಾದರೂ ಶಿಕ್ಷೆ ಎದುರಿಸುತ್ತಿದ್ದಾರೆ. ತಾಯಿಯ ಕೈ ಹಿಡಿದು ಜೈಲು ಕಂಬಿಗಳ ಸಂಧಿಯೊಳಗೆ ಬೆಳೆಯುವ ಈ ಮುಗ್ಧ ಕಂದಮ್ಮಗಳು ಯಾವುದೇ ಅಪರಾಧವೆಸಗದಿದ್ದರೂ ಶಿಕ್ಷೆಯ ನೋವು ಮಾತ್ರ ಅವರನ್ನು ನಿರಂತರ ಸ್ಪರ್ಶಿಸುತ್ತಿದೆ. ಈ ಹಿನ್ನೆಲೆಯಲ್ಲಿ ಮಕ್ಕಳ ಹಕ್ಕುಗಳನ್ನು ರಕ್ಷಿಸುವ ಬಗೆ ಹೇಗೆ, ತಾಯಿಯನ್ನು ಬಂಧಿಸುವ ಕಾನೂನಾತ್ಮಕ ಚೌಕಟ್ಟನ್ನ ನಿರಪರಾಧಿ ಮಗುವಿನ ಸ್ವತಂತ್ರ ಬದುಕಿನ ರಕ್ಷಣೆಗೆ ಪೂರಕವಾಗಿ ಬಳಸಿಕೊಳ್ಳುವ ಮಾರ್ಗಗಳೇನು ಎನ್ನುವ ಚರ್ಚೆಗಳು ಅತಿ ಅಗತ್ಯವೆನಿಸಿದೆ. ಆ ಮೂಲಕ ಮುಗ್ಧ ಹಸುಗೂಸುಗಳ ಘನತೆಯ ಬದುಕಿಗೆ ಮಾನವೀಯ ದೃಷ್ಟಿಯ ನ್ಯಾಯ ವ್ಯವಸ್ಥೆಯತ್ತ ಹೆಜ್ಜೆ ಇಡಬೇಕಾಗಿದೆ. ನ್ಯಾಷನಲ್ ಕ್ರೈಮ್ ರೆಕಾರ್ಡ್ ಬ್ಯೂರೋ ವರದಿ 2022ರ ಅಂಕಿ ಅಂಶಗಳು ದೇಶದಲ್ಲಿ ಸುಮಾರು 32 ಮಹಿಳಾ ಜೈಲುಗಳು ಸರ್ಕಾರದಿಂದ ನಿರ್ವಹಿಸಲ್ಪಡುತ್ತಿವೆ ಎನ್ನುವ ವರದಿ ಬಹಿರಂಗಪಡಿಸಿದೆ. ಸಾಮಾನ್ಯ ಜೈಲಿನೊಳಗೂ ಮಹಿಳಾ ವಿಭಾಗಗಳಿಗೆ ಪ್ರತ್ಯೇಕವಾಗಿ ವ್ಯವಸ್ಥೆ ಮಾಡಲಾಗಿದ್ದು, 32 ಮಹಿಳಾ ಜೈಲುಗಳು ಭಾರತದೆಲ್ಲೆಡೆ ವಿವಿಧ ರಾಜ್ಯಗಳಲ್ಲಿ ಹಂಚಿಕೊಂಡಿವೆ ಎನ್ನುವ ವರದಿ ಗಮನಾರ್ಹವೆನಿಸಿದೆ. 3% ಮಹಿಳಾ ಬಂಧಿತರು ಈ ಪ್ರತ್ಯೇಕ ಮಹಿಳಾ ಜೈಲಿನಲ್ಲಿ ಅಪರಾಧಿಗಳಾಗಿದ್ದಾರೆ. ನ್ಯಾಷನಲ್ ಕ್ರೈಮ್ ರೆಕಾರ್ಡ್ ಬ್ಯೂರೋ ವರದಿಯ ಪ್ರಕಾರ ಭಾರತದಲ್ಲಿ ಸುಮಾರು 1500 ಮಹಿಳೆಯರು ತಮ್ಮ 6 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳೊಂದಿಗೆ ಕಾರಾಗೃಹಗಳಲ್ಲಿ ಬಂಧಿಯಾಗಿದ್ದಾರೆ. ಅನೇಕ ಮಕ್ಕಳು ಬಂಧನದ ಹೊರಗೆ ಬಂಧು ಬಳಗದವರ ಬಳಿ ಅಥವಾ ಅನಾಥಾಶ್ರಮಗಳಲ್ಲಿ ಜೀವನ ಸಾಗಿಸುತ್ತಿದ್ದಾರೆ. ಬಹುತೇಕರು ವಿಚಾರಣಾಧೀನ ಕೈದಿಗಳಾಗಿದ್ದಾರೆ. ಬಂಧಿತ ತಾಯಿಯ ಮಕ್ಕಳನ್ನು 3 ಪ್ರಮುಖ ವರ್ಗಗಳಲ್ಲಿ ವಿಂಗಡಿಸಬಹುದು. ತಾಯಿಯೊಂದಿಗೆ ಕಾರಾಗೃಹದಲ್ಲೇ ವಾಸಿಸುತ್ತಿರುವ ಮಕ್ಕಳು, ಬಂಧಿತ ತಾಯಿಯ ಬಂಧುಗಳ ಬಳಿ ಅಥವಾ ರಾಜ್ಯದ ಆರೈಕೆಯಲ್ಲಿ ಜೀವನ ನಡೆಸುತ್ತಿರುವವರು, ಪೋಷಕರಿಲ್ಲದೆ ನಿರ್ಲಕ್ಷ್ಯ, ಶೋಷಣೆ ಅಥವಾ ಬಲವಂತದ ದುಡಿಮೆಗೆ ತಳ್ಳಲ್ಪಟ್ಟವರು. ಈ ಮಕ್ಕಳ ಬಹುಪಾಲು ಶೋಷಿತ ಸಮುದಾಯದ ಹಿನ್ನೆಲೆಯಿಂದ ಬಂದವರಾಗಿದ್ದಾರೆ ಎನ್ನುವುದು ಗಮನಾರ್ಹ ಅಂಶವಾಗಿದೆ. ತಾಯಿಯ ಶಿಕ್ಷೆಯ ಪರಿಣಾಮವಾಗಿ ಅವರು ಆರೋಗ್ಯ, ಪೌಷ್ಟಿಕ ಆಹಾರ, ಬಾಲ್ಯದ ಆರೈಕೆ, ಶಿಕ್ಷಣ, ಕೌಟುಂಬಿಕ ವಾತ್ಸಲ್ಯ ಮತ್ತು ಮನೋರಂಜನೆಯಂಥ ಮಗುವಿನ ಬೆಳವಣಿಗೆಯ ಅವಿಭಾಜ್ಯ ಅಂಗಗಳಾದ ಮೂಲಭೂತ ಹಕ್ಕುಗಳನ್ನು ಕಳೆದುಕೊಳ್ಳುತ್ತಿದ್ದಾರೆ. ಈ ಪರಿಸ್ಥಿತಿ ಮಕ್ಕಳ ಸ್ನೇಹಿ ವಾತಾವರಣದಿಂದ ಕೂಡ ಅವರನ್ನ ವಂಚಿಸುತ್ತಿದೆ. ಮಕ್ಕಳ ಹಕ್ಕು ಅಂತಾರಾಷ್ಟ್ರೀಯ ಮತ್ತು ರಾಷ್ಟ್ರೀಯ ಮಟ್ಟದ ಮಾನವ ಹಕ್ಕು ಪ್ರತಿಕ್ರಿಯೆಗಳನ್ನು ವಿಶ್ಲೇಷಿಸುವುದಾದರೆ, ವಿಶ್ವಸಂಸ್ಥೆಯ ಮಕ್ಕಳ ಹಕ್ಕುಗಳ ಕುರಿತು ಒಪ್ಪಂದವನ್ನು 1989ರ ನವೆಂಬರ್ 20ರಂದು ಅಂಗೀಕರಿಸಿತು. ಇದು ಮಕ್ಕಳ ಹಕ್ಕುಗಳನ್ನು ವಿಶ್ವದಾದ್ಯಂತ ರಕ್ಷಿಸುವ ಅತ್ಯಂತ ಪ್ರಮುಖ ಅಂತಾರಾಷ್ಟ್ರೀಯ ಒಡಂಬಡಿಕೆಯಾಗಿದೆ. ಭಾರತವು 1992ರ ಡಿಸೆಂಬರ್ 11ರಂದು ಈ ಒಪ್ಪಂದವನ್ನು ಅನುಮೋದಿಸಿದೆ. ಪ್ರತಿಯೊಬ್ಬ ಮಗುವಿಗೂ ಕೌಟುಂಬಿಕ ಪ್ರೀತಿ, ಆರೈಕೆ, ಶಿಕ್ಷಣ ಮತ್ತು ಸುರಕ್ಷಿತ ಪರಿಸರದಲ್ಲಿ ಬೆಳೆಯುವ ಹಕ್ಕಿದೆ ಎಂದು ಮಕ್ಕಳ ಹಕ್ಕುಗಳ ಒಡಂಬಡಿಕೆಯು ಖಾತರಿಪಡಿಸಿದೆ. ಭಾರತವು ಈ ಒಪ್ಪಂದದ ಭಾಗವಾಗಿರುವುದರಿಂದ ಸರ್ಕಾರಕ್ಕೆ ಈ ಮಕ್ಕಳ ಹಕ್ಕುಗಳನ್ನು ರಕ್ಷಿಸುವ ನೈತಿಕ ಮತ್ತು ಕಾನೂನಾತ್ಮಕ ಜವಾಬ್ದಾರಿ ಇದೆ. ಭಾರತೀಯ ಸಂವಿಧಾನವು ಪ್ರತಿಯೊಬ್ಬ ಮಗುವಿಗೂ ಸಮಾನ ಹಕ್ಕುಗಳು ಮತ್ತು ರಕ್ಷಣೆಯ ಭರವಸೆ ನೀಡುತ್ತದೆ. ಸಂವಿಧಾನದ ವಿಧಿ 15(3), 21, 21A ಮತ್ತು 39Fಗಳಲ್ಲಿ ಮಕ್ಕಳ ಕಲ್ಯಾಣವನ್ನು ಒತ್ತಿ ಹೇಳಲಾಗಿದೆ. ವ್ಯಕ್ತಿಯ ಬದುಕು ಮತ್ತು ವೈಯಕ್ತಿಕ ಸ್ವಾತಂತ್ರ್ಯದ ಹಕ್ಕನ್ನು ರಕ್ಷಿಸುವ ಸಂವಿಧಾನದ ವಿಧಿ 21 ನ್ಯಾಯಿಕ ವ್ಯವಸ್ಥೆಯಲ್ಲಿ ಮಹತ್ವಪೂರ್ಣ ಸ್ಥಾನ ಪಡೆದಿದೆ. ಜೊತೆಗೆ 2006ರಲ್ಲಿ ಭಾರತದ ಗೃಹ ವ್ಯವಹಾರಗಳ ಸಚಿವಾಲಯವು ಮಹಿಳಾ ಕೈದಿಯರು ಮತ್ತು ಅವರ ಮಕ್ಕಳು ಕುರಿತು ಮಾರ್ಗಸೂಚಿಗಳನ್ನು ಪ್ರಕಟಿಸಿದೆ. ಈ ಮಾರ್ಗಸೂಚಿಗಳು ಸುಪ್ರೀಂ ಕೋರ್ಟ್ನ RD Upadhyaya versus State of Andhra Pradesh 2006 ತೀರ್ಪಿನ ನಿರ್ದೇಶನದಂತೆ ಎಲ್ಲಾ ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳು ಅನುಸರಿಸಬೇಕಾಗಿ ಸೂಚಿಸಿದೆ. ತಾಯಿಯೊಂದಿಗೆ ಕಾರಾಗೃಹದಲ್ಲಿರುವ ಮಕ್ಕಳಿಗೆ ಪೌಷ್ಟಿಕ ಆಹಾರ, ವೈದ್ಯಕೀಯ ನೆರವು ಮತ್ತು ಶಿಕ್ಷಣ ಒದಗಿಸುವುದು ರಾಜ್ಯದ ಜವಾಬ್ದಾರಿ ಎಂದು ಈ ನೀತಿ ಘೋಷಿಸಿತು. ಅಲ್ಲದೆ ಮಕ್ಕಳಿಗೆ ಪ್ರತ್ಯೇಕ ನಿದ್ರಾ ಸ್ಥಳ, ಆಟದ ಸ್ಥಳ ಮತ್ತು ಮನರಂಜನೆಗಾಗಿ ಅವಕಾಶ ಒದಗಿಸಬೇಕೆನ್ನುವ ನಿರ್ದೇಶನದೊಂದಿಗೆ ತಾಯಿಯ ಶಿಕ್ಷೆ ಮಗುವಿನ ಜೀವನದ ಅವಕಾಶಗಳನ್ನು ಹಾನಿಗೊಳಿಸಬಾರದೆನ್ನುವ ಮಹತ್ವಪೂರ್ಣ ಅಂಶಗಳನ್ನು ಖಚಿತಪಡಿಸಿದೆ. ಭಾರತದಲ್ಲಿ ಮಾಡೆಲ್ ಪ್ರಿಸನ್ ಮ್ಯಾನ್ಯುವಲ್ 2016 ಮತ್ತು ಸುಪ್ರೀಂ ಕೋರ್ಟ್ನ RD Upadhyaya versus State of Andhra Pradesh 2006 ತೀರ್ಪುಗಳು 6 ವರ್ಷಕ್ಕಿಂತ ಮೇಲ್ಪಟ್ಟ ಮಕ್ಕಳನ್ನು ಜೈಲಿನಿಂದ ಬೇರ್ಪಡಿಸಿ ಮಕ್ಕಳ ಆರೈಕೆ ಕೇಂದ್ರಗಳಲ್ಲಿ ಇರಿಸುವಂತೆ ಸೂಚಿಸುತ್ತದೆ. ಸುಪ್ರೀಂ ಕೋರ್ಟ್ನ RD Upadhyaya versus State of Andhra Pradesh ಪ್ರಕರಣವು ತಾಯಿಯೊಂದಿಗೆ ಜೈಲು ಗೋಡೆಗಳಲ್ಲಿ ಬಂದಿಯಾದ ಮಕ್ಕಳ ಹಕ್ಕುಗಳು ಮತ್ತು ಮಕ್ಕಳ ಕಲ್ಯಾಣದ ಕುರಿತು ಸಲ್ಲಿಸಲಾದ ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆಯಿಂದ ಉದ್ಭವಿಸಿತು.
ಜೈಲುಗಳು ಶಿಕ್ಷೆಯ ಸ್ಥಳವಾದರೂ ಅಲ್ಲಿ ವಾಸಿಸುವ ಮಕ್ಕಳು ನಿರಪರಾಧಿ ಮುಗ್ಧ ಹಸುಕೂಸುಗಳು ಎಂಬುದನ್ನ ನ್ಯಾಯಾಲಯ ಈ ಪ್ರಕರಣದಲ್ಲಿ ಒತ್ತಿ ಹೇಳಿತು. ಈ ಹಿನ್ನೆಲೆಯಲ್ಲಿ ಸುಪ್ರೀಂ ಕೋರ್ಟ್ ನೀಡಿದ ಪ್ರಮುಖ ನಿರ್ದೇಶನಗಳನ್ನು ಗಮನಿಸುವುದಾದರೆ, ಮಕ್ಕಳು ಅಪರಾಧಿಗಳಲ್ಲ, ಬದಲಾಗಿ ತಾಯಿಯ ಅಪರಾಧದ ಕಾರಣಕ್ಕೆ ಬಂಧಿತರಾಗಿರುವ ಮುಗ್ಧರು. ಮಕ್ಕಳನ್ನು ಶಿಕ್ಷಿಸುವಂತಾಗಬಾರದು. ಮಕ್ಕಳಿಗೆ ಮೂಲಭೂತ ಹಕ್ಕುಗಳಾದ ಪೌಷ್ಟಿಕ ಆಹಾರ, ಸ್ವಚ್ಛ ವಾತಾವರಣ, ವೈದ್ಯಕೀಯ ಸೌಲಭ್ಯ, ಬಟ್ಟೆ ಮತ್ತು ಆರೋಗ್ಯಕರ ವಾಸಸ್ಥಳ ಇವೆಲ್ಲವುಗಳನ್ನು ಖಾತರಿ ಮಾಡುವುದು ರಾಜ್ಯದ ಜವಾಬ್ದಾರಿ. ಶಿಕ್ಷಣ, ಆಟ, ಮನರಂಜನೆ ಮತ್ತು ಮಾನಸಿಕ ಬೆಳವಣಿಗೆಗೆ ಸೂಕ್ತ ಅವಕಾಶವನ್ನ ರಾಜ್ಯ ಒದಗಿಸಬೇಕು. 6 ವರ್ಷ ಮೀರಿದ ಮಕ್ಕಳನ್ನು ಜೈಲಿನಲ್ಲಿ ಇರಿಸಬಾರದು. ಅವರ ಪೋಷಕ, ಸಂಬಂಧಿಕರು ಅಥವಾ ಸರ್ಕಾರದ ಕಲ್ಯಾಣ ಸಂಸ್ಥೆಗಳ ಆರೈಕೆಗೆ ಒಪ್ಪಿಸಬೇಕು. ಗರ್ಭಿಣಿ ಮಹಿಳೆಯರು ಮತ್ತು ಶಿಶುಗಳ ಆರೈಕೆಗೆ ಸಂಬಂಧಿಸಿ ವಿಶೇಷ ವೈದ್ಯಕೀಯ ಆರೈಕೆ ಮತ್ತು ಹೆರಿಗೆಯ ನಂತರ ತಾಯಿ ಮಗುವಿನ ರಕ್ಷಣೆಗೆ ವಿಶೇಷ ಉಪಕ್ರಮಗಳ ಅನುಷ್ಠಾನ. ಹೀಗೆ ತಾಯಿತನ ಮತ್ತು ಮಕ್ಕಳ ಹಕ್ಕುಗಳ ಬಗೆಗೆ ವಿಶೇಷ ಕಾಳಜಿ ನೀಡಿದ ಈ ಐತಿಹಾಸಿಕ ತೀರ್ಪು ಜೈಲು ವ್ಯವಸ್ಥೆಯೊಳಗಡೆ ಬಂಧಿಯಾದ ತಾಯಿತನ ಮತ್ತು ಮುಗ್ಧ ಕಂದಮ್ಮಗಳಿಗೆ ಮಾನವೀಯ ವಾತಾವರಣವನ್ನು ಕಾನೂನುಬದ್ಧವಾಗಿ ಪರಿಚಯಿಸಿತು. ಮಕ್ಕಳನ್ನು ಅಪರಾಧ ವಲಯದಿಂದ ದೂರವಿಟ್ಟು ಸಮಾಜದ ಮುಖ್ಯವಾಹಿನಿಗೆ ತರಲು ನೆರವಾಯಿತು. ರಾಜ್ಯ ಸರ್ಕಾರಗಳಿಗೆ ಮಕ್ಕಳ ಕಲ್ಯಾಣವು ಸಂವಿಧಾನಾತ್ಮಕ ಜವಾಬ್ದಾರಿ ಎಂಬುದನ್ನು ಮತ್ತೆ ಮತ್ತೆ ನೆನಪಿಸಿತು. ಹೀಗೆ ಆರ್ಡಿ ಉಪಾಧ್ಯಾಯ ತೀರ್ಪು ಅಪರಾಧಿಗಳ ಮಕ್ಕಳನ್ನು ಸ್ವತಂತ್ರ ಹಕ್ಕುಳ್ಳ ನಾಗರಿಕರು ಎಂದು ಪರಿಗಣಿಸಿದ ಐತಿಹಾಸಿಕ ತೀರ್ಪಾಗಿದೆ. ಇದು ಮಕ್ಕಳ ಬದುಕಿಗೆ ಗೌರವ, ಭದ್ರತೆ ಮತ್ತು ಭವಿಷ್ಯಕ್ಕೆ ಮಾದರಿ ಎನಿಸಿದೆ. ಮುಂದುವರೆದು ಮಾಡೆಲ್ ಪ್ರಿಸನ್ಸ್ ಆಕ್ಟ್ 2023 ಗೃಹ ವ್ಯವಹಾರಗಳ ಸಚಿವಾಲಯ, ರಾಜ್ಯಗಳು ಮತ್ತು ತಜ್ಞರ ಸಲಹೆಯೊಂದಿಗೆ ತಯಾರಿಸಿ ಹಳೆಯ ಕಾನೂನುಗಳನ್ನು ಬದಲಿಸಿ ಹೊಸ ನೀತಿಗಳನ್ನು ಅಳವಡಿಸಿಕೊಳ್ಳಲು ರಾಜ್ಯಗಳಿಗೆ ಮಾದರಿಯಾಗಿವೆ. ಕಾರಾಗೃಹಗಳು ರಾಜ್ಯಪಟ್ಟಿ ವಿಷಯವಾಗಿರುವುದರಿಂದ ಈ ಕಾಯ್ದೆಗಳು ರಾಜ್ಯಗಳಿಗೆ ನೂತನ ನಿಯಮಾವಳಿಗಳನ್ನು ರೂಪಿಸಲು ಮಾರ್ಗದರ್ಶಕವಾಗಿದೆ. ಈ ಕಾಯ್ದೆಯ ಮುಖ್ಯ ಗುರಿ ದಂಡನೆ ಆಧಾರಿತ ಕಾರಾಗೃಹ ವ್ಯವಸ್ಥೆಯಿಂದ ಪುನರ್ವಸತಿ ಮತ್ತು ಮಾನವ ಹಕ್ಕು ಆಧಾರಿತ ಸುಧಾರಣೆ ತರುವುದಾಗಿದೆ. ಕೈದಿಗಳ ಸುರಕ್ಷತೆ, ಮಾನವ ಹಕ್ಕುಗಳು ಮತ್ತು ಅಪ್ರಾಪ್ತ ಹಾಗೂ ಅಂಡರ್ ಟ್ರಯಲ್ ಕೈದಿಗಳಿಗೆ ಪ್ರತ್ಯೇಕ ಸೌಲಭ್ಯಗಳನ್ನು ಒದಗಿಸುವುದು, ತಂತ್ರಜ್ಞಾನ, ಇ ಪ್ರೆಸೆನ್ಸ್, ವಿಡಿಯೋ ಕಾನ್ಫರೆನ್ಸಿಂಗ್, ಡಿಜಿಟಲ್ ದಾಖಲೆ ಬಳಸಿ ಪಾರದರ್ಶಕತೆ ಹೆಚ್ಚಿಸುವ ಉದ್ದೇಶಗಳನ್ನು ಈ ನೀತಿ ಒಳಗೊಂಡಿದೆ. ಆದರೆ ಅವುಗಳ ಅನುಷ್ಠಾನ ರಾಜ್ಯದಿಂದ ರಾಜ್ಯಕ್ಕೆ ಬದಲಾಗುತ್ತಿದ್ದು, ಅನೇಕ ಕಡೆ ಅಸಮರ್ಪಕ ಸೌಕರ್ಯಗಳಿಂದಾಗಿ ನಿರಪರಾಧಿ ಮಕ್ಕಳು ನ್ಯಾಯದ ಹೆಸರಿನಲ್ಲಿ ಇನ್ನೊಂದು ಅಸಮಾನತೆಯ ಬದುಕಿಗೆ ತಳ್ಳಲ್ಪಡುತ್ತಿದ್ದಾರೆ. ಜೈಲು ಗೋಡೆಗಳ ನಡುವಿನ ಮಕ್ಕಳ ಬದುಕನ್ನ ಪರಾಮರ್ಶೆ ಮಾಡುವುದಾದರೆ, ತಾಯಿಯ ಬಂಧನವು ಅವಳ ಅಪರಾಧಕ್ಕೆ ವಿಧಿಸಲ್ಪಟ್ಟ ಶಿಕ್ಷೆಯಾದರೂ ಅದು ಮಗುವಿನ ನೈಜ ಬೆಳವಣಿಗೆಯ ಮೂಲಭೂತ ಅಂಶಗಳನ್ನು ಕಿತ್ತುಕೊಳ್ಳುತ್ತದೆ. ಮಗು ಕೌಟುಂಬಿಕ ಸಾಂವಿಧಾನಿಕ ಬಾಂಧವ್ಯದಿಂದ ದೂರವಾಗುತ್ತದೆ. ಕಾರಾಗೃಹವು ಮಗುವಿನ ಮಾನಸಿಕ ಮತ್ತು ಶಾರೀರಿಕ ಬೆಳವಣಿಗೆಗೆ ಯೋಗ್ಯವಾದ ವಾತಾವರಣವಲ್ಲ. ಅದು ಮುಗ್ಧ ಮೃದು ಮನಸ್ಸುಗಳನ್ನು ಘಾಸಿಗೊಳಿಸಿ ಅವರ ಭವಿಷ್ಯವನ್ನ ಕತ್ತಲೆಯತ್ತ ತಳ್ಳುತ್ತದೆ. ಕಾರಾಗೃಹದಲ್ಲಿರುವ ಮಕ್ಕಳಿಗೆ ಪೌಷ್ಟಿಕಾಂಶಯುಕ್ತ ಉತ್ತಮ ಆಹಾರ, ಶಿಕ್ಷಣ, ಆಟ ಮತ್ತು ಮನೋರಂಜನೆಯಂತಹ ಅಗತ್ಯ ಸೌಲಭ್ಯಗಳ ಕೊರತೆ ಕಾಡುವುದು ಸಹಜವೇ. ಪೋಷಕರಿಂದ ದೂರವಿರುವ ಮಕ್ಕಳು ಶಾಲೆಯನ್ನು ಬಿಟ್ಟು ಬಿಡಬೇಕಾದ ಪರಿಸ್ಥಿತಿ ಎದುರಿಸಬಹುದು. ಇದರ ಪರಿಣಾಮವಾಗಿ ಶಿಕ್ಷಣದ ಹಕ್ಕು ಮತ್ತು ಮಕ್ಕಳ ಬೆಳವಣಿಗೆಯ ಹಕ್ಕುಗಳು ನಿರಾಕರಣೆಯಾಗುತ್ತವೆ. ವಿಶೇಷವಾಗಿ ಬಂಧಿತ ತಾಯಂದಿರ ಮಕ್ಕಳು ಸಮಾಜದಲ್ಲಿ ಅವಮಾನ, ತಿರಸ್ಕಾರ ಮತ್ತು ತಾತ್ಸಾರದ ನೋಟಗಳಿಗೆ ಗುರಿಯಾಗುತ್ತಾರೆ. ಇಂತಹ ಸಾಮಾಜಿಕ ಪ್ರತ್ಯೇಕತೆ ಅವರಿಗೆ ಆತಂಕ, ವೈರಾಗ್ಯ ಮತ್ತು ಕೆಲ ಸಂದರ್ಭಗಳಲ್ಲಿ ಹಿಂಸಾತ್ಮಕ ಅಥವಾ ಕ್ರೌರ್ಯದ ವರ್ತನೆಗಳಿಗೂ ಕಾರಣವಾಗಬಹುದು. ಇವೆಲ್ಲವೂ ಮಗುವಿನ ಮಾನವ ಹಕ್ಕುಗಳ ಉಲ್ಲಂಘನೆಗಳ ಸಾಂಕೇತಿಕ ಉದಾಹರಣೆಗಳಾಗಿವೆ. ಅಪರಾಧಿಗಳ ಮಧ್ಯೆ ಬೆಳೆದ ಮಗು ಭಯ, ಒತ್ತಡ ಮತ್ತು ಅಸುರಕ್ಷತೆಯ ಆತಂಕವನ್ನ ಅನುಭವಿಸಬಹುದು. ತಾಯಿಯೊಂದಿಗೆ ಬಾಂಧವ್ಯವು ಗಾಢವಾಗಿದ್ದರೂ ತಾಯಿಯ ಮಾನಸಿಕ, ದೈಹಿಕ ಆಘಾತಗಳು ಕೂಡ ಮಗುವನ್ನು ಮಾನಸಿಕವಾಗಿ ಹಿಂಸಿಸಬಹುದು. ಈ ಹಿನ್ನೆಲೆಯಲ್ಲಿ ಇನ್ನಷ್ಟು ಸುಧಾರಣಾ ಮಾರ್ಗಗಳು ಮತ್ತು ಪರ್ಯಾಯ ನೀತಿ ನಿಯಮಾವಳಿಗಳನ್ನು ರೂಪಿಸಬೇಕಾಗಿದೆ. ದೆಹಲಿ, ಮಹಾರಾಷ್ಟ್ರ ಮತ್ತು ಕರ್ನಾಟಕ ಹೀಗೆ ಕೆಲವು ರಾಜ್ಯಗಳ ಕಾರಾಗೃಹಗಳಲ್ಲಿ ಕ್ರೀಡಾಂಗಣ, ಅಂಗನವಾಡಿ, ಮಕ್ಕಳ ಆರೈಕೆ ಕೇಂದ್ರಗಳನ್ನು ಸ್ಥಾಪಿಸಲಾಗಿದೆ. ಕೆಲ ಎನ್ಜಿಒಗಳು ಕೂಡ ಇಂತಹ ಮಕ್ಕಳಿಗೆ ಹೊರಗಿನಿಂದ ಶಿಕ್ಷಣ, ಕೌಶಲ್ಯಾಭಿವೃದ್ಧಿ ಮತ್ತು ಆರೋಗ್ಯ ಸೇವೆಗಳನ್ನು ಒದಗಿಸುತ್ತಿವೆ. ಇಂತಹ ಪ್ರಯತ್ನಗಳು ಶ್ಲಾಘನೀಯವಾದರೂ ಇವು ಎಲ್ಲಾ ರಾಜ್ಯಗಳಲ್ಲಿ ಸಮಾನವಾಗಿ ಜಾರಿಯಾಗಬೇಕಾಗಿದೆ. ಜೈಲು ಗೋಡೆಗಳಲ್ಲಿ ಬಂಧಿಯಾಗಿರುವ ಮಕ್ಕಳ ಹಕ್ಕುಗಳನ್ನು ರಕ್ಷಿಸಲು ಮಾನವೀಯ ನೆಲೆಯಿಂದ ಪರಿಹಾರ ಕಂಡುಕೊಳ್ಳಬೇಕಾಗಿದೆ. ತಾಯಿಯ ಬಂಧನವು ನ್ಯಾಯದ ಪ್ರಕ್ರಿಯೆಯ ಭಾಗವಾದರೂ ಮಗುವಿನ ನಿರಪರಾಧಿತ್ವವನ್ನು ಕಾಪಾಡುವುದು ಸಮಾಜದ ಮಾನವೀಯ ಕರ್ತವ್ಯವಾಗಿದೆ. ನ್ಯಾಯವು ದಂಡನೆಯಷ್ಟೇ ಅಲ್ಲ, ರಕ್ಷಣೆಯ ಭರವಸೆಯೂ ಹೌದು. ಹಾಗಾಗಿ ಬಂಧಿತ ತಾಯಿಯ ಮಕ್ಕಳ ಭವಿಷ್ಯ ನ್ಯಾಯ ಮತ್ತು ಕರುಣೆಯ ಸಂಯೋಜನೆಯಾಗಬೇಕು. ಸರಕಾರ, ನ್ಯಾಯಾಂಗ ಮತ್ತು ಸಮಾಜ ಒಟ್ಟು ಸೇರಿ ಇಂತಹ ಮಕ್ಕಳ ಹಕ್ಕುಗಳನ್ನು ಗೌರವಿಸಿ ಅವರಿಗೆ ಗೌರವಯುತ ಜೀವನಕ್ಕಾಗಿ ಅಗತ್ಯವಾದ ಅವಕಾಶಗಳನ್ನು ನೀಡುವಾಗ ನಿಜವಾದ ಮಾನವೀಯ ನ್ಯಾಯ ದೃಢಗೊಳ್ಳುತ್ತದೆ. ತಾಯಿಯ ಬಂಧನವು ನ್ಯಾಯದ ಪ್ರಕ್ರಿಯೆಯ ಭಾಗವಾದರೂ ಮಗುವಿನ ನಿರಪರಾಧಿತ್ವವು ನ್ಯಾಯದ ಆತ್ಮವಾಗಿದೆ. ಅಪರಾಧಕ್ಕೆ ತಾಯಿಗೆ ಶಿಕ್ಷೆ ನೀಡಬಹುದು, ಆದರೆ ಮಗುವಿನ ಹಕ್ಕುಗಳನ್ನು ಕಸಿದುಕೊಳ್ಳಲು ಯಾರಿಗೂ ಅಧಿಕಾರವಿಲ್ಲ. ಅದರ ರಕ್ಷಣೆ ನಮ್ಮೆಲ್ಲರ ಮಾನವೀಯ ಕರ್ತವ್ಯ.